Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ನೀವು ಈ ಮಕರ ರಾಶಿ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಓಂ ಶ್ರೀ ಆಂಜನೇಯಾಯ ನಮಃ ಅಂತ ಕಮೆಂಟ್ ಮಾಡಿ. ಓಕೆ, ಮಕರ ರಾಶಿಯವರು ಜೂನ್ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳ ವಿಡಿಯೋನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನನ್ನ ವಿಡಿಯೋಸ್ನ ನೋಡ್ಕೊಂಡು ಬನ್ನಿ ಅಂತ ಕೇಳ್ಕೊತೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಬಟನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಒತ್ತಿ ಮತ್ತು ಆಲ್ ಅಂತ ಟೈಪ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ದಯವಿಟ್ಟು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಕೂಡ ಜೈ ಶ್ರೀ ಆಂಜನೇಯಾಯ ನಮಃ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಮಕರ ರಾಶಿಯವರಿಗೋಸ್ಕರ ಜೂನ್ ತಿಂಗಳಲ್ಲಿ ಐದು ನಡೆಯುವಂಥ ನಿಗೂಢವಾದಂತಹ ಎಚ್ಚರಿಕೆಗಳನ್ನು ಕೊಡಲಿದ್ದೇನೆ. ಏನು ಸಮಸ್ಯೆಗಳಾಗಬಹುದು ಅವರಿಗೆ, ಮಕರ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ, ಹಾಗೂ ಅದಕ್ಕೆ ಏನು ಪರಿಹಾರ, ಹೇಗೆ ಅದರಿಂದ ತಪ್ಪಿಸಿಕೊಳ್ಳುವಂಥದ್ದು, ಏನು ಪರಿಹಾರ ಅನ್ನುವಂಥದ್ದನ್ನು ಖಂಡಿತವಾಗಿ ತಿಳಿಸಿಕೊಡ್ತೀನಿ. ಈ ಜೂನ್ ತಿಂಗಳಲ್ಲಿ ಮೊದಲನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಏನಪ್ಪ ಅಂತಂದರೆ, ಕುಜಗ್ರಹ ಮೊದಲ ಅಂದರೆ ಜೂನ್ ತಿಂಗಳ ಮೊದಲ ವಾರ ನಿಮ್ಮ ರಾಶಿಯಿಂದ ಏಳನೇ ರಾಶಿಯಲ್ಲಿ ನೀಚ ಸ್ಥಿತಿಯಲ್ಲಿ, ನಂತರ ಅಷ್ಟಮದಲ್ಲಿ ಕುಜ ಆಗುತ್ತಾನೆ, ಕೇತು ಜೊತೆಯೇ ಜೊತೆಯಾಗಿ ಇರುತ್ತಾನೆ. ಸೊ ಸಪ್ತಮಾಷ್ಟಮ ಈ ಎರಡೂ ರಾಶಿಗಳಲ್ಲೂ ಎರಡು ಸ್ಥಾನಗಳಲ್ಲೂ ಸಹ ಕುಜಗ್ರಹ ಶುಭಕರನಾಗಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ಆದ್ದರಿಂದ ಏನಾಗ್ಬಿಡುತ್ತೆ, ಕುಜನ ಒಂದು ಸಂಚಾರ ಮಕರ ರಾಶಿಯವರಿಗೆ ಒಂದಷ್ಟು ಅಪಘಾತ ಯೋಗಗಳನ್ನು, ಸ್ವಲ್ಪ ಬಾಧೆಗಳನ್ನು, ಆರೋಗ್ಯ ಬಾಧೆಗಳನ್ನು ಸೂಚಿಸುತ್ತೆ. ಕುಜ ಮಾತ್ರ ಬೇರೆ ಎಲ್ಲ ಗ್ರಹಗಳು ಬೇರೆ ಬೇರೆ ರೀತಿ ಕೊಟ್ಟರೆ ಕುಜ ಮಾತ್ರ ನಿಮ್ಮ ಆರೋಗ್ಯವನ್ನು ಹಾಳು ಮಾಡುವ ಸಾಧ್ಯತೆ ಇರುತ್ತದೆ. ಅದರಲ್ಲೂ ವಿಶೇಷವಾಗಿ ಮೊದಲ ವಾರ ಆರನೇ ತಾರೀಕಿನ ತನಕ ಒಂದು ರೀತಿಯ ಸಮಸ್ಯೆ, ಆರೋಗ್ಯ ಬಾಧೆ ಒಂದು ರೀತಿ ಆದರೆ, ನಂತರ ಮೂರನೇ ವಾರ, ಎರಡನೇ ವಾರ, ನಾಲ್ಕನೇ ವಾರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಆಗಬಹುದು. ಅಪಘಾತ ಯೋಗ ಅಂತ ಹೇಳ್ತೀವಿ. ಸೊ ಆದ್ದರಿಂದ ವಾಹನ ಚಾಲನೆ ಮಾಡಬೇಡಿ ಅಂತ ಹೇಳೋದಿಕ್ಕಾಗಲ್ಲ. ಜೂನ್ ತಿಂಗಳಲ್ಲಿ ಆದಷ್ಟು ಹುಷಾರಾಗಿ ವಾಹನ ಚಾಲನೆಯನ್ನು ಮಾಡಿ, ಮತ್ತು ಬೇರೆಯವರ ವಾಹನ ಚಾಲನೆ ಮಾಡಲಿಕ್ಕೆ ಹೋಗಬೇಡಿ. ನೀವು ಕೂತ್ಕೊಳ್ಳಿ ಬೇರೆಯವರ ವಾಹನದಲ್ಲಿ, ಆದರೆ ಹುಷಾರಾಗಿ ಓಡಿಸಿ. ಸಾರ್ವಜನಿಕರ ವಾಹನಗಳನ್ನು ಹೆಚ್ಚು ಬಳಸಿ, ಬಸ್ಸು, ಕಾರು ಈ ಥರ ವಾಹನಗಳನ್ನು ಹೆಚ್ಚು ಬಳಸಿ. ಆದಷ್ಟು ಓನ್ ವೆಹಿಕಲ್, ಟೂ ವೀಲರನ್ನು ಸ್ವಲ್ಪ ಕಾರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು ಅವಾಯ್ಡ್ ಮಾಡಿ. ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ನಾನು ತಿಳಿಸಬೇಕು ಅಂತಂದರೆ, ವಾಹನ ಚಾಲನೆ ಮಾಡುವಾಗ ನೀವು ಅನಿವಾರ್ಯವಾಗಿ ವಾಹನ ಚಾಲನೆ ಮಾಡಬೇಕು ಅಂತಂದರೆ ದಯವಿಟ್ಟು ಹೇಳ್ತೇನೆ, ಸೀಟ್ ಬೆಲ್ಟ್ ಹಾಕೊಳ್ಳೋ ಹಾಕೊಳ್ಳದೆ ಇರಬಹುದು. ದ್ವಿಚಕ್ರ ವಾಹನದಲ್ಲಿ ಹೆಲ್ಮೆಟ್ ಧಾರಣೆ ಮಾಡಿಕೊಳ್ಳತಕ್ಕಂಥದ್ದು ಇರಬಹುದು. ಬಹಳ ಎಚ್ಚರಿಕೆಯಿಂದ ಪ್ರತಿಯೊಂದು ಏನು ತಮ್ಮ ರಕ್ಷಣೆಗೆ ಏನು ಬೇಕೋ ಅದು ಅಷ್ಟು ಮಾಡಿಕೊಂಡ್ರೆ ವಾಹನ ಚಾಲನೆ ಮಾಡಿ. ಅನಿವಾರ್ಯವಾಗಿದ್ದರೆ ಮಾತ್ರ ವಾಹನ ಚಾಲನೆ ಮಾಡಿದ್ರೆ ಚಾಲನೆ ಮಾಡಬೇಡಿ. ಅಂದರೆ ಸೀಟ್ ಬೆಲ್ಟ್ ಇಲ್ದಲೆ ಮತ್ತು ಹೆಲ್ಮೆಟ್ ಇಲ್ದಲೆ ಗಾಡಿನ ಓಡಿಸೋದಕ್ಕೆ ಹೋಗಬೇಡಿ. ಕಾರಲ್ಲಿ ಕೂಡ ಸೀಟ್ ಬೆಲ್ಟ್ ಇಲ್ದಲೆ ಕಾರನ್ನು ಡ್ರೈವ್ ಮಾಡೋಕ್ಕೆ ಹೋಗಬೇಡಿ. ಹುಷಾರಾಗಿ ಸೀಟ್ ಬೆಲ್ಟ್ ಹಾಕ್ಕೊಂಡು ಡ್ರೈವ್ ಮಾಡಿ. ಮತ್ತು ದೂರ ದೂರ ಪ್ರಯಾಣಗಳು ಕೂಡ ಮಾಡಬೇಕು, ನಾನು ಹೋಗಲ್ಲ ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಮುಂದೆ ಹಾಕ್ಬಿಡಿ. ಟ್ವೆಂಟಿ ಟೂ ನಂತರ ಬೇಕಾದರೆ ದೂರ ಪ್ರಯಾಣಗಳು ಹೋಗಿ, ಅಲ್ಲಿ ತನಕ ದೂರ ಪ್ರಯಾಣಗಳು ಕೂಡ ಬೇಡ ಅನಿಸುತ್ತೆ. ಇಪ್ಪತ್ತೆರಡರ ನಂತರ ಅಂತ ಸೂಕ್ತ ಅಂತಲ್ಲ, ಅನಿವಾರ್ಯ ಇದ್ದರೆ ನಾನು ಹೇಳ್ತಾ ಇರುವಂಥದ್ದು. ಸೊ ಅಪಘಾತ ಯೋಗಗಳು, ಆಕ್ಸಿಡೆಂಟ್ ಯೋಗಗಳು ಜಾಸ್ತಿ ಇದೆ. ಆಕ್ಸಿಡೆಂಟ್ ಆಗುವಂಥದ್ದು, ರಕ್ತಪಾತ, ಈ ಥರ ಚಿಕ್ಕ ಸಮಸ್ಯೆ ದೊಡ್ಡದು ಪ್ರಮಾಣದಲ್ಲಿ ಅನ್ ಅಲ್ದಿದ್ರೂ ಚಿಕ್ಕ ಪ್ರಮಾಣದಲ್ಲಾದರೂ ಆಗುವ ಸಾಧ್ಯತೆ ಇದೆ. ಅದು ಒಂದು ಚೂರು ಆಗದೇ ಇರಲಿ ಅಂತ, ಸುಳ್ಳಾಗಲಿ ನಿಮಗೆ ಏನೂ ಸಮಸ್ಯೆ ಆಗದೇ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೀನಿ. ಸಿಂಪಲ್ ಪರಿಹಾರ ಏನಪ್ಪ ಅಂದರೆ, ಕುಜಗ್ರಹದ ಅಷ್ಟೋತ್ತರ ಪ್ರತಿದಿನ ಕುಜಗ್ರಹ ಅಷ್ಟೋತ್ತರ, ಸುಬ್ರಹ್ಮಣ್ಯ ಅಷ್ಟೋತ್ತರ ಪಠಣೆ ಮಾಡಿಕೊಳ್ಳೋದು. ಮತ್ತು ಅತ್ಯ ನಿಮ್ಮ ಮನೆ ಹತ್ತಿರದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಇದ್ದರೆ ಹೋಗಿ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಬನ್ನಿ. ಮಂಗಳವಾರ ಹೋಗೋ ಮತ್ತು ಅಭಿಷೇಕ ಮಾಡಿಸಿಕೊಂಡು ಬನ್ನಿ, ಅಥವಾ ಮಂಗಳವಾರ ಕೆಂಪು ವಸ್ತ್ರದಲ್ಲಿ ತೊಗರಿಬೇಳೆ ದಾನ ಮಾಡಿ. ಇದು ಏನು ಮಾಡಿದರೂ ಕೂಡ ಸ್ವಲ್ಪ ಅನುಕೂಲ ಆಗುತ್ತೆ ನಿಮಗೆ. ಇಲ್ಲ ಅಂತ ಅಂದರೆ ನಾವು ವಿಶೇಷವಾಗಿ ಕುಜಶಾಂತಿ ಎಲ್ಲ ದೇವಸ್ಥಾನಗಳಲ್ಲಿ ಮಾಡ್ತಾರೆ. ಕುಜಶಾಂತಿ, ಕಾಲಭೈರವೇಶ್ವರ ಹೋಮ, ನಿಮ್ಮ ಆರೋಗ್ಯ ಬಾಧೆ ಪರಿಹಾರಕ್ಕೆ ನೀವು ಈ ಸುದರ್ಶನ ಹೋಮ ಎಲ್ಲ ಮಾಡ್ತಾ ಇರ್ತಾರೆ. ಕೆಲವೊಂದು ದೇವಸ್ಥಾನಗಳಲ್ಲಿ ಈ ಸ ಮಾಡ್ತಾ ಇರ್ತಾರೆ. ಅಲ್ಲಿ ಹೋಗಿ ಸಂಕಲ್ಪ ಸೇವೆ ಬೇಕಾದರೂ ಕೊಟ್ಟುಕೊಳ್ಳಬಹುದು. ಅಲ್ಲಿ ಹೋಗಿ ನೀವು ಆ ಹೋಮಗಳನ್ನು ಮಾಡಿಸ್ಬೋದು. ಅಷ್ಟಮದ ಕುಜನಿಂದಾಗಿ ಒಂದು ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಏನು, ಹುಳಿ ತೇಗು ಎಂದು ಹುಸಿ ಮತ್ತು ಹುರಿ, ಅಸಿಡಿಟಿ ಈ ಥರದ್ದು ಕೂಡ ಆಗತಕ್ಕಂಥದ್ದು. ತಲೆನೋವು ತುಂಬ ಜಾಸ್ತಿ ಬರ್ತಕ್ಕಂಥದ್ದು. ಯಾಕಂದರೆ ಅಜೀರ್ಣದಿಂದಾಗಿ ತಲೆನೋವು ಬರ್ತಕ್ಕಂಥದ್ದು. ನೀವು ಸ್ವಲ್ಪ ಏನು ಪ್ರಾಬ್ಲಮ್ ಮಾಡುತ್ತೆ ಅಲ್ಲಿ ಸ್ವಲ್ಪ ಸೋಡಾ ಗಿಡ ಆ ಥರದ್ದೆಲ್ಲ ಕುಡಿದ್ರೆ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಸಮಸ್ಯೆ. ಸೊ ಅದರಿಂದ ಬಹಳ ಕೇರ್ಫುಲ್ ಆಗಿರಬೇಕು ನೀವು. ಮಕರ ರಾಶಿಯವರಾಗಿದ್ದು ನಿಮಗೇನಾದರೂ ಮದ್ಯಪಾನ, ಧೂಮಪಾನ ಅಭ್ಯಾಸಗಳು, ದುರಭ್ಯಾಸಗಳು ಇದೆ ಅಂತಂದರೆ ಇನ್ನೂ ಜಾಸ್ತಿ ಕಾಳಜಿ ವಹಿಸಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಇನ್ನೂ ಬೇಗ ಆರೋಗ್ಯ ಬಾಧೆ ಮಾಡಿಕೊಂಡು ಬಿಡ್ತೀರ. ಸೊ ಅದರಿಂದ ದುಶ್ಚಟಗಳಿಂದ ಸ್ವಲ್ಪ ದೂರ ಇರಿ, ಆದಷ್ಟು ಉತ್ತಮ. ಏನು ಏನು ಜೀವನ ಕ್ರಮವನ್ನು ಅಳವಡಿಸಿಕೊಳ್ಳಿ, ತುಂಬ ಇಂಪಾರ್ಟೆಂಟು. ಸಿಂಪಲ್ ಪರಿಹಾರ ನೋಡಿ ಹೇಳಿದ್ದೀನಿ, ವಿಶೇಷ ಪರಿಹಾರ ವಿಡಿಯೋ ಎಂಡಲ್ಲಿ ತಿಳಿಸ್ತೀನಿ ನಿಮಗೆ. ಒಂದು ಸ್ವಲ್ಪ ಹೇಳಿದೆ ಅಷ್ಟೇ, ಅದರ ಬಗ್ಗೆ ವಿಡಿಯೋ ಎಂಡ್ ತನಕ ನೋಡಿ. ಎರಡನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಏನಪ್ಪ ಅಂತ ಅಂದರೆ, ನೀವು ಯಾವುದೇ ಹೊಸ ಯೋಜನೆಗಳನ್ನು ಮಾಡಲಿಕ್ಕೆ ಅಥವಾ ತೀರ್ಮಾನಗಳನ್ನು ಮಾಡಲಿಕ್ಕೆ ತುಂಬ ಸಮಯ ತಗೊಂಡ್ಬಿಡ್ತೀರ. ತುಂಬ ಟೈಮ್ ಒಂದು ತೀರ್ಮಾನ ಹೇಳಬೇಕು, ಒಂದು ತೀರ್ಮಾನ ತಗೋಬೇಕು ಅಂದರೆ ತುಂಬ ಲೇಟ್ ಮಾಡಿಬಿಡ್ತೀರ ಅಂತ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇಲ್ಲಿ ಏನು ಬುಧ ಗ್ರಹಣ ಸಂಚಾರ, ರವಿಗ್ರಹದ ಸಂಚಾರ ಇದೆ ನೋಡಿದಾಗ ಬಹಳ ಸ್ಪಷ್ಟವಾಗಿ ಕಾಣ್ತಿರುವಂಥದ್ದು. ಹೊಸ ಯೋಜನೆಗಳಲ್ಲಿ ಹೊಸ ತೀರ್ಮಾನಗಳಿಗೆ ವಿಳಂಬ ಮಾಡಿ ಬಿಡ್ತೀರಾ. ಸಹೋದ್ಯೋಗಿಗಳೊಂದಿಗೆ ಸಂವಾದ ಮಾಡ್ತೀರಾ, ಸ್ಪಷ್ಟತೆ ಇರೋದಿಲ್ಲ. ಅಂದರೆ ನೀವು ಸ್ವಲ್ಪ ಕ್ವಶನ್ಸ್ ಕೇಳ್ತೀರಾ, ಆ ಥರ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಇದ್ರ ಬಗ್ಗೆ ಯಾವುದೇ ಸ್ಪಷ್ಟನೆ ಇಲ್ಲ. ಒಟ್ಟ ಒಟ್ಟಾರೆ ಏನೋ ಒಂದು ಹೇಳಬೇಕು ಅಂದ್ಕೊಂಡಿರ್ತೀರಾ, ಏನೋ ಒಂದು ಟೈಮ್ ಪಾಸ್ ಈ ಥರ ಆಗಿಬಿಡುತ್ತೆ. ಸೀರೆಯ ಸೀರಿಯಸ್ನೆಸ್ ಕೊರತೆ ತುಂಬ ಎದ್ದು ಕಾಣ್ತಾ ಇದೆ, ಸೀರಿಯಸ್ನೆಸ್ ಇರೋದಿಲ್ಲ. ಸೊ ಅದರಿಂದ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾದರೆ ನಿಮಗೆ ಕನ್ಫ್ಯೂಷನ್ಸ್ ಇರಬಾರದು, ಸ್ಪಷ್ಟತೆ ಇರಬೇಕು. ಮಾತನಾಡುವಾಗ ಕನ್ಫ್ಯೂಷನ್ಸ್ ಇರಬಾರ್ದು, ಸ್ಪಷ್ಟತೆ ಇರಬೇಕು. ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಒಂದು ಹೊಸ ಏನೋ ಕೆಲಸ ಶುರು ಮಾಡ್ತೀರಾ, ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ, ಹೊಸದಾಗಿ ಏನೋ ಒಂದು ಮಾಡಬೇಕು ಅಂದ್ಕೊಂಡಿದ್ದೀರಾ, ಸ್ಪಷ್ಟತೆ ಇರಬೇಕು, ನಿಖರತೆ ಇರಬೇಕು. ಇಲ್ಲ ಅಂದರೆ ಅದರಲ್ಲಿ ನಷ್ಟವೇ ಆಗತಕ್ಕಂಥದ್ದು, ಲಾಸ್ ಆಗತಕ್ಕಂಥದ್ದು ಸೊ ಜಾಸ್ತಿ ಇರುತ್ತೆ. ಇದರ ಬಗ್ಗೆ ಬಹಳ ವಿಶೇಷವಾಗಿ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಮಾತಾಡಬೇಕಾದ್ರೂ ಅಷ್ಟೇ ನಿಮ್ಮ ಮಾತಿನಲ್ಲಿ ಕ್ಲಾರಿಟಿ ಇಲ್ಲ. ಇಪ್ಪತ್ತೆರಡನೇ ತಾರೀಕಿನ ತನಕ ಮಕರ ರಾಶಿಯವರು ಏನೇ ಮಾತಾಡಿದರೂ ಅದರಲ್ಲಿ ಕ್ಲಾರಿಟಿ ಇಲ್ಲ. ಸುಮ್ಮನೆ ಏನೋ ಒಂದಿಷ್ಟು ಮಾತಾಡಬೇಕು ಅಂತ ಮಾತಾಡಿದರೆ ಅನ್ನಿಸ್ತ ಎದುರುಗಡೆ ಇರತಕ್ಕಂಥವರಿಗೆ. ಸೊ ಆದ್ದರಿಂದ ನೀವು ಅನಿಸಿದರೆ ಎದುರುಗಡೆ ಇರೋರಿಗೆ ಅನಿಸ್ಬಿಡುತ್ತೆ, ಇವು ಏನೋ ಹೇಳ್ತಾ ಇದ್ದಾರೆ, ಆದರೆ ಅದು ಕ್ಲಾರಿಟಿ ಇರೋದಿಲ್ಲ. ಸೊ ಆದ್ದರಿಂದ ಪ್ರಯೋಜನ ಏನು ಅನ್ನುವಂಥದ್ದನ್ನು ಬರುತ್ತೆ ಅಲ್ವಾ? ಸೊ ಆದ್ದರಿಂದ ಬಹಳ ಕೇರ್ಫುಲ್ ಆಗಿರಿ. ಕ್ಲಾರಿಟಿ ಮಿಸ್ ಆಗ್ತಾ ಇದೆ ಹಾಗೂ ತುಂಬ ಸಮಯಾವಕಾಶ, ತುಂಬ ಲೇಜಿ ಮತ್ತು ತೀರ್ಮಾನ ತಗೋಬೇಕು ಅಂತಂದರೆ ನೀವು ಚರ್ಚೆ ಮಾಡೋಕೆ ಅಥವಾ ಇನ್ನೊಬ್ಬರ ಸಲಹೆ ಪಡೆಯಲಿಕ್ಕೆ ಮತ್ತೊಂದಕ್ಕೂ ಸ್ವಲ್ಪ ಸಮಯ ಕಾ ಸಮಯಾವಕಾಶ ತಗೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ನೀವು ತುಂಬ ದೀರ್ಘಕಾಲಿಕವಾಗಿ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ಈಸಿಯಾಗಿ ನಿಮಗೆ ಅರ್ಥ ಆಗಬೇಕು ಅಂದರೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋ ಪ್ರಯತ್ನಗಳು ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಅದು ಆಗಬಾರ್ದು. ಓಕೆ, ಸ್ವಲ್ಪ ಹೆಚ್ಚಿನಾದಂಥ ಕಾಳಜಿಯನ್ನು ವಹಿಸಬೇಕು ನೀವು. ಇಲ್ಲಿ ಬುಧ ವಿಷ್ಣು ಸಹಸ್ರನಾಮವನ್ನು ಡೈಲಿ ನೀವು ಓದ್ಕೊಳ್ಳೋದ್ರಿಂದ ಒಂದು ನಿಖರತೆ, ಸ್ಪಷ್ಟತೆ, ಒಳ್ಳೆ ಚಿಂತನೆ ಹಾಗೂ ಧೈರ್ಯ ಕೆಲಸಗಳು ಮಾಡಲಿಕ್ಕೆ ಎಲ್ಲವೂ ಸಹ ಬರಲಿದೆ. ಇನ್ನು ವಿಷ್ಣು ಬುಧನ ಮಹಾ ಅಭಿ ಅಭಿಯಾನ ಅಂದರೆ ಅಭಿಮಾನ ದೇವರು ಮಹಾವಿಷ್ಣು. ನಾವು ಷ ಷಡದ್ರವ್ಯ ಮತ್ತು ಸುದರ್ಶನ ಹೋಮವನ್ನು ಮಾಡಿ ವಿಶೇಷವಾದ ಒಂದು ಪೂಜೆ ಮಾಡ್ತಾರೆ ದೇವಸ್ಥಾನಗಳಲ್ಲಿ, ನೀವು ಅದನ್ನು ಕೂಡ ಮಾಡ್ಕೋಬಹುದು. ಮತ್ತು ಮೂರನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಈ ಜೂನ್ ತಿಂಗಳಿಗೋಸ್ಕರ ಏನಪ್ಪ ಅಂತಂದರೆ, ನಿಮ್ಮ ಹಾಗೂ ಸ್ನೇಹಿತರ ನಡುವೆ ಬಿಸ್ನೆಸ್ ಪಾರ್ಟ್ನರ್ಸ್ ಅಥವಾ ಬಹಳ ಸಂಗಾತಿನೂ ಆಗಬಹುದು, ನಡುವೆ ಒಂದು ಸಮಸ್ಯೆ ಅಂತ ಹೇಳ್ತೀವಿ, ಒಂದು ಜಗಳ, ಮನಸ್ತಾಪದ ಒಂದು ಸಿಚುಯೇಷನ್ ಕಂಡು ಬರ್ತಾ ಇದೆ. ಬಟ್ ಏನಾಗುತ್ತೆ, ಇದು ಸ್ಪಾ ಸಾರ್ಟ್ ಆದಾಗ ಔಟ್ ಆಗ್ತಾ ಬರುತ್ತೆ. ಅಂದರೆ ನಿಧಾನಕ್ಕೆ ಅದು ಎಲ್ಲವೂ ಮುಗೀತು ಅಂತ ಇರುತ್ತೆ. ಆದರೆ ನೀವು ಸ್ವಯಂಕೃತ ಅಪರಾಧ ನೀವೇ ಕೆರೆ ಕೆರೆದು ಕೆರೆದು ಹಳೆ ಗಾಯನ ವಿಚಾರಗಳನ್ನು ಮುಗಿದು, ಅಂದರೆ ಹಳೆ ಗಾಯನ ಕೆರ್ಕೊಂಡು ಹೋದಾಗೆ ಆಗುತ್ತೆ. ಮುಗಿದು ಹೋದದನ್ನು ಮತ್ತೆ ಪುನಃ ಎಂಥ ಮುಂದೆಗಡೆ ಹೇಳಿ ಅದನ್ನು ಮತ್ತೆ ಜೀವಂತ ಇಡಲಿಕ್ಕೆ ಪ್ರಯತ್ನ ಮಾಡ್ತೀರಿ ಅಂತ ಕಂಡು ಬರ್ತಾ ಇದೆ. ಯಾವುದೇ ಒಂದು ಸಮಸ್ಯೆ ಮುಗಿದು ಹೋಯ್ತು, ಆಯಿತು ಬಿಡು ಅಂತ ಅವರು ಹೇಳಿದರೆ ನೀವು ಬಿಟ್ಬಿಡ್ರಿ ಅಲ್ಲೇ. ಯಾವುದೇ ಕಾರಣಕ್ಕೂ ಮತ್ತೆ ಅದನ್ನು ವಾಪಸ್ ಹೋಗಿ ಕೆ ಕೆದಕಬೇಡಿ. ಓಕೆ, ಈ ಹಳೆ ವಿಚಾರಗಳನ್ನೇ ಕೆರ್ಕೊಂಡು ಕೂತ್ಕೊಂಡ್ರೆ ಅದೇನಾಗುತ್ತೆ, ಗಾಯ ಕೆರೆದಂಗೆ ಜಾಸ್ತಿ ಆಗುತ್ತೆ, ಕಡಿಮೆ ಆಗೋದಿಲ್ಲ. ಸೊ ಅದರಿಂದಾಗಿ ಹಳೆಯ ವಿಚಾರಗಳನ್ನು ಕೆದಕಬಾರದು ಮಕರ ರಾಶಿಯವರು. ಜೂನ್ ತಿಂಗಳಲ್ಲಿ ಹಳೆಯ ವಿಚಾರಗಳನ್ನು ಕೆದಕಿ ನೀವೇ ಸ್ವಯಂ ಸಮಸ್ಯೆಯನ್ನು ತಂದ್ಕೊಳ್ಳೋಕ್ಕೆ ಹೋಗಬೇಡಿ. ಓಕೆ.
ಅದನ್ನು ಅಲ್ಲಿಗೆ ಬಿಟ್ಟು. ಮತ್ತು ಸ್ನೇಹದಲ್ಲಿ ಆಗಲಿ ಪಾರ್ಟ್ನರ್ಶಿಪ್ ಕೆಲಸಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಸ್ನೇಹ ಹಾಳಾಗುತ್ತೆ, ಬಿಸ್ನೆಸ್ ಹಾಳಾಗುತ್ತೆ. ಪಾರ್ಟ್ನರ್ಶಿಪ್ ಆಗಿದ್ರೆ ಬಿಸ್ನೆಸ್ ಹಾಳಾಗುತ್ತೆ. ಸೊ ಸಮಸ್ಯೆ ಅಲ್ಲೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಯಾವುದೇ ಕಾರಣಕ್ಕೂ ಪಾರ್ಟ್ನರ್ಶಿಪ್ಪಲ್ಲಿ ಯಾವುದೇ ವ್ಯವಹಾರಗಳನ್ನು ಸ್ನೇಹಿತರ ಜೊತೆ ಮಾಡಲಿಕ್ಕೆ ಹೋಗಬೇಡಿ ಅಂತಲೇ ಹೇಳ್ತಾ ಇದೆ ಜೂನ್ ಭವಿಷ್ಯದಲ್ಲಿ. ಓಕೆ, ಮತ್ತು ಈ ಶನಿ ಅಂದರೆ ಮಕರ ರಾಶಿಯವರು ಸಿಂಪಲ್ ಆಗಿ ಇವರಿಗೆ ಪರಿಹಾರ ಏನಂತಂದರೆ, ಪ್ರಮುಖವಾಗಿ ನೀವು ಕುಜನ ಆರಾಧನೆಯನ್ನು ಮಾಡ್ಕೊಳ್ಬೇಕು, ಶನಿಯ ಆರಾಧನೆ ಮಾಡ್ಕೊಳ್ಬೇಕು. ಶನಿ ಕುಜರ ಅಷ್ಟೋತ್ತರ ಪಠನೆ ಇರಬಹುದು, ದೇವಸ್ಥಾನಗಳಲ್ಲಿ ಹೋಮ ಹೋಮ ಪ್ರದಕ್ಷಿಣೆ ನಮಸ್ಕಾರ ಇರಬಹುದು, ಎಳ್ಳೆಣ್ಣೆ ದಾನ ಇರಬಹುದು, ತೊಗರಿಬೇಳೆ ದಾನ, ಇದೆಲ್ಲ ನಿಮ್ಮನ್ನು ಕಾಪಾಡುತ್ತೆ ಒಂದು ಸ್ವಲ್ಪ. ಸೊ ಇಲ್ಲಿ ನೀವು ವಿಶೇಷ ಪರಿಹಾರ ಮಾಡೋದು, ನೀವು ಸಿಂಪಲ್ ಪರಿಹಾರ ಮಾಡಿಕೊಳ್ಳಿ. ಏನು ಏನು ಮಾಡದೆ ಮಾತ್ರ ಹಂಗೆ ಇರಕ್ಕೆ ಹೋಗಬೇಡಿ. ಮತ್ತು ನಾಲ್ಕನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಈ ಒಂದು ತಿಂಗಳಿಗೋಸ್ಕರ ಏನಪ್ಪ ಅಂತಂದರೆ, ವೃತ್ತಿ ಜೀವನದಲ್ಲಿ ಅಥವಾ ವ್ಯವಹಾರ ಜೀವನ ಅಂದರೆ ಬಿಸ್ನೆಸ್ ಏನು ಮಾಡ್ತೀರಾ, ಬಿಸ್ನೆಸ್ ಇರ್ಬೋದು ಅಥವಾ ನಿಮ್ಮ ಜಾಬ್ ಇರ್ಬೋದು, ನಿತ್ಯ ಜೀವನದಲ್ಲಿ ಸ್ವಲ್ಪ ತೊಂದರೆಗಳು, ಸ್ಪರ್ಧೆ ಇರುತ್ತೆ, ನೋಡಿಕೊಂಡು ನೀವು ಮಾಡಬೇಕಾಗುತ್ತೆ. ಬೆಟರ್ ಅನ್ನೋ ಥರ ನಿಮಗೆ ಜಾಸ್ತಿ ಬಿಸ್ನೆಸ್ ಆಗುತ್ತೆ. ಮತ್ತು ಜಾಸ್ತಿ ಬೆ ಬಿಸ್ನೆಸ್
ಮಕರ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಏನಪ್ಪ ಅಂತಂದರೆ, ಲಾಭಾಧಿಪತಿ ಆಗತಕ್ಕಂಥವನು ಕುಜಗ್ರಹನೇ ಆಗಿರುತ್ತಾನೆ. ವ್ಯಯಾಧಿಪತಿ ಗುರು, ಲಾಭಾಧಿಪತಿ ಕುಜ ನಿಮಗೆ. ಸೊ ಕುಜಗ್ರಹ ಸಪ್ತಮದಲ್ಲಿ ನೀಚ ಸ್ಥಿತಿ, ನಂತರ ಅಷ್ಟಮದಲ್ಲಿ ಕೇತು. ಸೊ ನಿಜ ಏನಾಗಿ ಬಿಡುತ್ತೆ, ಒಂದು ಹೂಡಿಕೆ ಮಾಡಿದಾಗ ಮೊದಲ ವಾರ ಅದ್ಭುತವಾದ ನಷ್ಟ, ಆಮೇಲೆ ಲಾಭಾಧಿಪತಿ ನೀಚ ಸ್ಥಿತಿಯಲ್ಲಿದ್ದರೆ ನಿಮಗೆ ಖಂಡಿತ ಲಾಭ ಅನ್ನೋದು ಸಿಗುತ್ತೆ. ಓಕೆ, ಯಾವ ರೀತಿ ಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ನಿಮಗೆ ಇವತ್ತು ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಯಾವ ರೀತಿ ಪರಿಹಾರಗಳನ್ನು ಕುಜ ರಾಹು ಬಂದಾಗ ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೋಬೇಕು ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ. Okay, bye, take care.